ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ಶ್ರೀಮದ್ ಶ್ರೀಶೈಲ ಸೂರ್ಯ ಸಿಂಹಾಸನಾಧೀಶ್ವರಾದ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರುಗಳಾದ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರವರ ಪಾವನ ಸಾನ್ನಿಧ್ಯದಲ್ಲಿ ಹಾಗೂ ನಾಡಿನ ಹರ ಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಸಾಗಿಕೊಂಡು ಬಂದಿರುವ ಶಿವಶರಣೆ ದಾನದಾಸೋಹಿ ಗುಡ್ಡಾಪುರ ದಾನಮ್ಮ ದೇವಿಯ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಕೊಡಮಾಡುತ್ತಿರುವ ಗೌರವಾಭಿನಂದನ ಪತ್ರ. ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಗುಣದಾಳ ಗ್ರಾಮದ ಕಲ್ಯಾಣ ಹಿರೇಮಠದ ಪೂಜ್ಯರಾದ ಡಾಕ್ಟರ್ ವಿವೇಕಾನಂದ ದೇವರಾದ ತಾವುಗಳು ಶ್ರಾವಣ ಮಾಸದ ಪ್ರಯುಕ್ತ ತಿಂಗಳ ಪರ್ಯಂತ ಗ್ರಾಮದಲ್ಲಿ ಸಾಯಂಕಾಲ ಜ್ಞಾನದಾಸೋಹ ನೀಡುತ್ತಾ ಬಂದಿರುತ್ತೀರಿ. ಜೊತೆಗೆ ಬೆಳಗಿನ ಜಾವ ಭಕ್ತರೊಂದಿಗೆ ಧ್ಯಾನ, ಗ್ರಾಮದ ಪ್ರತಿ ಪ್ರತಿ ಮನೆಗೂ ತೆರಳಿ ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಮಾಡಿ ರುದ್ರಾಕ್ಷಿ ಕಟ್ಟುವುದರ ಮೂಲಕ ಭಕ್ತರ ಮನೆ ಮನಗಳನ್ನು ಶುಚಿಗೊಳಿಸಿದ್ದೀರಿ. ಸಾಮೂಹಿಕ ಇಷ್ಟಲಿಂಗ ಪೂಜೆ ಮಾಡಿಸಿ ನಂತರ ಶಾಲೆ ಕಾಲೇಜುಗಳಿಗೆ ತೆರಳಿ ಮಕ್ಕಳಿಗೆ ಧ್ಯಾನ ಬೋಧನೆಯ ಜೊತೆಗೆ ಸಂಸ್ಕಾರಯುತ ಪಾಠಗಳನ್ನು ಮಾಡಿ ಹಿರಿ ಕಿರಿಯರೊಂದಿಗೆ ಒಂದಾಗಿ ಸರಳತೆಯಿಂದ ಬೆರೆತು ಗ್ರಾಮದಲ್ಲಿ ಭಕ್ತಿಯ ಸಿಂಚನವನ್ನು ಮೂಡಿಸಿದ ತಮಗೆ ಅನಂತಪುರದ ಗ್ರಾಮದ ಸಮಸ್ತ ಸದ್ಭಕ್ತರ ಪರವಾಗಿ ಗೌರವ ಗೌರವಾಭಿನಂದನೆ ಸಲ್ಲಿಸಲು ಅತೀವ ಸಂತಸ ಎನಿಸುತ್ತದೆ. ಶರಣು ಶರಣಾರ್ಥಿಗಳು. ಗುಣದಾಳ್ ಇವರಿಗೆ ಪರಮ ಪೂಜ್ಯ ಶ್ರೀ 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 ಒಂದ್ ಸಾವಿರದ ಎಂಟು ಜಗದ್ಗುರು ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರಿಂದ ಗೌರವಾರ್ಪಣೆ. ಶರಣು ಶರಣಾರ್ಥಿಗಳು.
ನಿಮಗೆಲ್ಲ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಆ ಎಲ್ಲ ಆಶೀರ್ವಾದ ತಮ್ಮ ಮನೆ ಮನೆಗಳಿಗೆ ತಲುಪಲಿ ಅಂತ ತಿಳ್ಕೊಂಡು ಜಗದ್ಗುರು ಮಹಾಸನ್ನಿಧಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ, ಇದೀಗ ನೇರವಾಗಿ ತಾವೆಲ್ಲ ಬಹಳಷ್ಟು ಕಾತರದಿಂದ ಕಾಯ್ದುಕೊಳ್ತಿರ್ತಕ್ಕಂಥದ್ದು ಸುದ್ದಿಗಾಗಿ ವಿಜಯವಾಣಿ, ಪ್ರಜಾವಾಣಿ, ನಮ್ಮ ನಿಮ್ಮೆಲ್ಲರಿಗೆ ಬೇಕಾಗಿರುವಂಥದ್ದು ಶ್ರೀಶೈಲ ಸನ್ನಿಧಿಯ ಆಶೀರ್ವಾಣಿ. ಆಶೀರ್ವಾದಿಯನ್ನು ನಾವು ನೀವೆಲ್ಲ ಆಲಿಸೋಣ. ಇದೀಗ ಜಗದ್ಗುರು ಮಹಾಸನ್ನಿಧಿಯವರಿಂದ ಆಶೀರ್ವಾದದ ಆಶೀರ್ವಚನದ ನುಡಿಗಳು.
ಅದಕ್ಕಿಂತ ಪೂರ್ವದೊಳಗೆ ನಮ್ಮ ಜೈನಾಪುರದ ಶ್ರೀಗಳು ಯಾವತ್ತೂ ಸಹಿತ ಜಗದ್ಗುರು ಮಹಾಸನ್ನಿಧಿಯವರ ಜೊತೆಗೆ ಇದ್ದುಕೊಂಡು ನಿಮ್ಮೂರಿಗೆ ಬರಬೇಕಾಗಿತ್ತು ಅಂದ್ರೆ ಮೊದಲು ಅವರಿಗೆ ಸಂಪರ್ಕ ಮಾಡಿದೆ. ಅವರು ಸಹಿತ ಜಗದ್ಗುರು ಮಹಾಸನ್ನಿಧಿಯವರಿಗೆ ಒಂದಿಷ್ಟು ತಿಳಿಸಿ ನಿಮ್ಮೂರಿಗೆ ಬರುವಂತ ಕಾರ್ಯವನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಜೈನಾಪುರದ ಪರಮ ಪೂಜ್ಯರು. ಇದೀಗ ಜೈನಾಪುರದ ಪರಮ ಪೂಜ್ಯರಿಂದ ಆಸೆ ಒಂದೆರಡು ನಾಲ್ಕು ಮಾತುಗಳು.
ಪಂಚಾಕ್ಷರ ಮನುಪಮಾನ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರುನ್. ಜಯಮಂಗಲಂ ಜಯ ನಮಃ ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ಧರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ್ ಕಿ. ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಪ್ರಾತಸ್ಮರಣೀಯ ಸನಾತನ ವೀರಶೈವ ಮಹಾಮತ ಸಂಸ್ಥಾಪನಾಚಾರ್ಯವರ್ಯ ಜಗದಾದಿ ಜಗದ್ಗುರು ಗುರು ಸಾರ್ವಭೌಮ ರೇಣುಕಾದಿ ಪಂಚಾಚಾರ್ಯರ ಪವಿತ್ರ ಅಡಿದಾವರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಪಂಚಪೀಠಗಳಲ್ಲಿ ಒಂದಾಗಿರ್ತಕ್ಕಂಥ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನ ಮಹಾಪೀಠ, ಈ ಮಹಾಪೀಠದ ವರ್ತಮಾನದ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನಸಿದ್ಧರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಪಾದಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ಒಂದು ತಿಂಗಳ ಕಾಲ ನಡೆದುಕೊಂಡು ಬಂದಿರತಕ್ಕಂಥ ಗುಡ್ಡಾಪುರದ ಶರಣೆ ಶಿವನ ಖಾತ್ರಿತ್ವವನ್ನ, ಶಿವನ ನಿಜತ್ವವನ್ನು ನಾವು ಪಡಿಬೇಕಾದ್ರೆ ಮೊದಲೇನಂತ ಕೇಳಿದ್ರೆ ಗುರುವಿನ ಹತ್ರ ಹೋಗ್ಬೇಕು. ಗುರುವಿನ ಹತ್ರ ಹೋದಾಗ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಶಿವನ ಏನಂತ ಕೇಳಿದ್ರೆ ದರ್ಶನ ಆಗ್ತದೆ, ಶಿವನ ದರ್ಶನ ಆಗ್ತದೆ.